ಹಾಯ್ ಸ್ನೇಹಿತರೆ, welcome back our job alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಮೂವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟು ಹುದ್ದೆಗಳಿದ್ದಿಲ್ಲ. ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಕೋರ್ಟ್ ಕೇಸ್ ಆಗಿತ್ತು. ಆ ಕೋರ್ಟ್ ಕೇಸ್ಗೆ ಸಂಬಂಧಿಸಿದಂತೆ ಅಕ್ಟೋಬರ್ ಮೂವತ್ತಕ್ಕೆ ಹಿಯರಿಂಗ್ ಡೇಟ್ ಇತ್ತು. ಇವತ್ತಿನ ಏನ ಕೋರ್ಟ್ ಕೇಸಲ್ಲಿ ಏನೇನೆಲ್ಲ ಅಪ್ಡೇಟ್ ಆಯ್ತು, ಯಾರು ಎಕ್ಸಾಮ್ ಬರಿಬೋದು, ಯಾರು ಎಕ್ಸಾಮ್ ಬರೆಯೋಂಗಿಲ್ಲ, ಮತ್ತು ಅದೇ ರೀತಿ ಇದಕ್ಕೆ ಸಂಬಂಧಿಸಿದಂತೆ ಹೊಸ ನೇಮಕಾತಿ ಕೂಡ ಅಪ್ಡೇಟ್ ಕೂಡ ಬಂದಿರ್ತದೆ. ಅದನ್ನು ಕೂಡ ವಿಡಿಯೋದಲ್ಲಿ ಸಂಪೂರ್ಣ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವೇನಾದರೂ R R B group D, N T P C, A L P, S S C, C H S L, M T S ಮತ್ತು ಜಿ ಡಿಗೆ ಸಂಬಂಧಿಸಿದ ತಯಾರಿ ನಡೆಸಿದ್ರೆ ಪ್ರತಿಯೊಬ್ಬರು ಕೂಡ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಆದಷ್ಟು ಜಾಯ್ನ್ ಆಗಿ ಉಪಯುಕ್ತ ಮಾಹಿತಿ ಅದರ ಜೊತೆಗೆ ನೋಟ್ಸ್ ಕೂಡ ಪ್ರೊವೈಡ್ ಮಾಡಲಾಗ್ತದೆ.
ಸ್ನೇಹಿತರೆ, ನೀವೇನಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿ ಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೀವು ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸ ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ ಒಂಬೈನೂರ ತೊಂಬತ್ತೊಂಬತ್ತಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ ಮುನ್ನೂರು ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ ಎರಡುನೂರು ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸಬಹುದು. Nine five three eight one five one five three ಫೈವ್ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ ಪಿ ಡಿ ಎಫ್ ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಸ್ನೇಹಿತರೆ ಸ್ನೇಹಿತರೆ ಈ ನೋಟ್ಸ್ ಬಂದು ನಿಮಗೆ R R B group D, N T P C, L ಪಿಗೂ ಕೂಡ ಯೂಸ್ ಆಗುತ್ತೆ. ಸ್ನೇಹಿತರೆ, ಇಲ್ಲಿ ಜಿ ಕೆಗೆ ಸಂಬಂಧಿಸಿದಂತೆ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು ವಿತ್ ಆನ್ಸರ್ ವಿತ್ ವಿವರಣೆ ಕೂಡ ಇರ್ತದೆ. ಅದ್ರ ಜೊತೆಗೆ ಡೀಟೇಲ್ಸ್ ನೋಟ್ಸು ಮತ್ತು ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ ಸೈನ್ಸ್ದು ಡೀಟೇಲ್ಸ್ ನೋಟ್ಸ್ ಇರುತ್ತೆ ಮತ್ತು ಸಾವಿರ ಇಂಪಾರ್ಟೆಂಟ್ ನೋಟ್ ಸಾವಿರ ಇಂಪಾರ್ಟೆಂಟ್ ಕ್ವಶನ್ಸ್ ವಿತ್ ಆನ್ಸರ್ ಇರ್ತದೆ. ಅದೇ ರೀತಿ ಮೆಥಮೆಟಿಕ್ಸ್ ರೀಸನಿಂಗ್ಗೆ ಸಂಬಂಧಿಸಿದ seventy to eighty percent syllabus cover ಆಗಿರೋ ನೋಟ್ಸು ಮತ್ತು ಓಲ್ಡ್ ಕ್ವಶನ್ ಪೇಪರ್ ಇವೆಲ್ಲ ಸೇರಿ ಮತ್ತು ಅದ್ರ ಜೊತೆಗೆ ಕರೆಂಟ್ ಅಫೇರ್ಸ್ ಇವೆಲ್ಲ ಸೇರಿ ಕೇವಲ ಎರಡು ನೂರು ರೂಪಾಯಿಗೆ ನೀಡಲಾಗ್ತದೆ. ಯಾರಿಗಾದ್ರೂ ನೋಟ್ಸ್ ಬೇಕಾಯ್ತು ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸ್ನ ಪಡೆದುಕೊಳ್ಳಬಹುದು. ಇಂಟ್ರೆಸ್ಟ್ ಇರೋ ಮಾತ್ರ ಮೆಸೇಜ್ ಮಾಡಿ, ಯಾರು ಕೂಡ ಕಾಲನ್ನ ಮಾಡಕ್ಕೆ ಹೋಗಬೇಡ್ರಿ. ಮೆಸೇಜ್ ಮಾಡಿ ಸಂಪೂರ್ಣ ಮಾಹಿತಿನ ನೀಡಲಾಗ್ತದೆ. ಸ್ನೇಹಿತರೆ, ನಿಮಗೆ ಈಗ ಎಲ್ಲರಿಗೂ ಗೊತ್ತಿರೋ ಹಾಗೆ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ I T I ಅಭ್ಯರ್ಥಿಗಳು ಕೇವಲ ಇದನ್ನು ನೇಮಕಾತಿಯನ್ನು I T I ಹುಡುಗರಿಗೆ ಅಂತಲೇ ಮಾಡಬೇಕಿತ್ತು. ನೀವೇ ಹೊರಡಿಸಿದ ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಏನು ಹೊರಡಿಸಿದಲ್ಲ ಅದರ ಪ್ರಕಾರ ಮಾಡಿರಿ ಅಂತೇಳಿ ಕೋರ್ಟ್ ಕೇಸ್ ಹಾಕಿದ್ರು. ಅದಕ್ಕೆ ಸಂಬಂಧಿಸಿದಂತೆ ಇವತ್ತು ತೀರ್ಪು ಬರಬೇಕಿತ್ತು ರೀ. ಅಕ್ಟೋಬರ್ ಮೂವತ್ತರಂದು ತೀರ್ಪು ಬರಬೇಕಿತ್ತು. ಕಡಿಮೆ ಸಮಯ ಇದ್ದ ಕಾರಣಕ್ಕಾಗಿ ಸಂಪೂರ್ಣವಾಗಿ ಈ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಮ ಸಂಬಂಧಿಸಿದಂತೆ ಎಲ್ಲ ಪರಿಶೀಲನೆ ಮಾಡೋಕೆ ಆಗಲಿಲ್ಲ ರೀ ಇವತ್ತು ಕೂಡ. ಯಾಕಪ್ಪ ಅಂದರೆ ಇದು ಸಣ್ಣ ಕೋರ್ಟ್ ಅಲ್ರಿ, ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಆದ ಕಾರಣಕ್ಕಾಗಿ ಎಲ್ಲರದು ಇರ್ತೈತೆ ರೀ. ಕೇವಲ ನಿಮ್ದು ಏನಾದರೂ ಜಿಲ್ಲಾ ಮಟ್ಟದಿತ್ತಂದ್ರೆ ಅವತ್ತಿಂದ ಅವತ್ತು ಸಾಲ್ವ್ ಆಕಾವ್ರಿ. ಬಟ್ ಇವು ಹೈಕೋರ್ಟ್ ಐತಿ ಮತ್ತು ಸುಪ್ರೀಂ ಕೋರ್ಟ್ದು ಏನು ನ್ಯಾಯ ಇರ್ತವಲ್ಲ, ಸ್ವಲ್ಪ ಡಿಲೇ ಆಗ್ತಾವ್ರಿ. ಯಾಕಂದ್ರೆ ಅಲ್ಲಿ ನಿಮ್ದು ಒಂದೇ ಇರಲ್ಲ ರೀ, ಎಲ್ಲ ಕೂಡ ಇಲ್ಲಿ ಏನಿಲ್ಲಿ ಎಲ್ಲ ನ್ಯಾಯಾಲಯದಲ್ಲಿ ಮತ್ತು ನಿಮ್ಮ ಹೈಕೋರ್ಟ್ನಲ್ಲಿ ಏನೂ ತೀರ್ಪು ಬರದೇ ಇರುವಂಥ ಕೇಸನ್ನು ಕೂಡ ಸುಪ್ರೀಂ ಕೋರ್ಟ್ಗೆ ಹಾಕಿರ್ತಾರೆ. ಅದಕ್ಕಾಗಿ ನಿಮ್ದು ಒಂದೇ ನೋಡಲ್ರ, ಅವ್ರು ಎಲ್ಲ ಕೂಡ ನೋಡ್ತಾರೆ. ಅದಕ್ಕಾಗಿ ಸಮಯ ತುಂಬ ಕಡಿಮೆ ಇದ್ದ ಕಾರಣಕ್ಕಾಗಿ ಇದನ್ನೇನಿದಿಲ್ಲ, ಅಕ್ಟೋಬರ್ ಮೂವತ್ತರಂದು I T I versus ಟೆಂತದ್ದು ಏನು ಕೇಸ್ ಬಗೆಹರಿಬೇಕಿತ್ತು ಅದು ಬಗೆಹರಿದಿಲ್ಲ ರೀ. ಮತ್ತೆ ನವಂಬರ್ ನಾಲ್ಕನೇ ತಾರೀಕಿಗಂದು ಮತ್ತೆ ವಿಚಾರಣೆ ಮಾಡ್ತಾರೆ. ಆ ವಿಚಾರಣೆಯಲ್ಲಿ ತೀರ್ಪು ಬರುವ ಸಾಧ್ಯತೆ ಜಾಸ್ತಿ ಐತ್ರಿ. ಒಂದು ವೇಳೆ ತೀರ್ಪು ಏನಾದರೂ ಬರಲಿಲ್ಲಪ್ಪ ಅಂದ್ರೆ ಮತ್ತೆ ಮುಂದಕ್ಕೆ ಹಾಕ್ತಾರೆ. ಹಾಗಿದ್ರೆ ನವಂಬರ್ ಹದಿಮೂ ಹದಿನೇಳಕ್ಕೆ ಎಕ್ಸಾಮ್ ಆಗುತ್ತೆ ಇಲ್ರಿ. ಎಕ್ಸಾಮ್ ಬಂದು ರೀ ನಿಮ್ಮದು ಅಂತಿಮವಾಗಿ ಇದ್ರದ್ದು ಇಲಾಖೆದ್ದು ಏನಿದೆಯಲ್ಲ, ಇದು ಕೋರ್ಟ್ ಕೇಸು ಮುಗಿಬೇಕ್ರಿ. ಮುಗಿದ ಮೇಲೆ ಕೋರ್ಟ್ ಕೇಸ್ ಮುಗಿದ ನಂತರ ನಿಮ್ಮದು ಎಕ್ಸಾಮ್ ಡೇಟನ್ನು ಅನೌನ್ಸ್ ಮಾಡ್ತಾರೆ. ಅಲ್ಲಿವರೆಗೂ ಡೇಟ್ ಅನೌನ್ಸ್ ಮಾಡಲ್ಲ ರೀ. ಒಂದು ವೇಳೆ ಈಗ ಆಲ್ರೆಡಿ ನವಂಬರ್ ಹದಿನಾಲ್ಕರಂದು ಸಾರಿ ನವಂಬರ್ ಹದಿನೇಳಕ್ಕೇನು ಎಕ್ಸಾಮ್ ಡೇಟನ್ನು ಫಿಕ್ಸ್ ಮಾಡ್ಯಾರ, ಆಲ್ರೆಡಿ ಅಫಿಷಿಯಲ್ ಆಗಿ ಇಲಾಖೆದವ್ರ ವೆಬ್ಸೈಟಲ್ಲಿ ಏನು ಬಿಟ್ಟಿದ್ರಲ್ಲ ಅದೇ ಡೇಟಿಗೆ ಎಕ್ಸಾಮ್ ಆಗಬೇಕಪ್ಪ ಅಂದ್ರೆ ಕೋರ್ಟ್ ಕೇಸ್ ಮುಗಿಬೇಕ್ರಿ. ಕೋರ್ಟ್ ಕೇಸ್ ಮುಗೀತಂದ್ರೆ ಅವತ್ತಾದರೂ ಅದೇ ಡೇಟಿಗಾದರೂ ಎಕ್ಸಾಮನ್ನು ಮಾಡ್ಬೋದು. ಅದಷ್ಟೆಲ್ಲ ಮಾಡಲ್ರಿ. ಯಾಕಂದ್ರೆ ಸಿ ಎಚ್ ಎಸ್ ಎಲ್ದು ಎಕ್ಸಾಮ್ ಅದಾವೆ, C H S L exam ಮುಗಿಯೋವರೆಗೆ ಕೂಡ ಕಾಯ್ತಾರೆ. ಒಂದು ಹದಿನೈದು ದಿವಸ ಆದರೂ ಕೂಡ ಪೋಸ್ಟ್ಪೋಂಡ್ ಆಗುವ ಸಾಧ್ಯತೆ ಐತ್ರಿ, ಐತಲ್ಲ. ಹಾಗಿದ್ರೆ ಇನ್ನು ಹೊಸ ನೇಮಕಾತಿ ರೀ. ಹಾಗಿದ್ರೆ ಎಕ್ಸಾಮ್ ಅಂದ್ರೆ ಒಂದು ಕಡಿಮೆ ಅಂದ್ರೆ ಒಂದು ಮೂವತ್ತರಿಂದ ನಲವತ್ತೈದು ದಿವಸವರೆಗೂ ಕೂಡ ನಡೀತಾವು. ಆರ್ ಆರ್ ಬಿ ಕ್ಯಾಲೆಂಡರ್ ಬಿಟ್ಟಿದ್ರಿ. ಏನು ಆರ್ ಆರ್ ಬಿ ಕ್ಯಾಲೆಂಡರ್ ಏನು ಬಿಟ್ಟಿದ್ರು, ಡಿಸೆಂಬರ್ನಲ್ಲಿ ಹೊಸ R R B group D ನೇಮಕಾತಿ ಮಾಡ್ಕೋತೀವಿ ಅಂತ ಹೇಳಿದ್ರಿ. ಅದಕ್ಕಾಗಿ ಅವರು ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಎಕ್ಸಾಮ ಮುಗಿಸಿಲ್ಲ ಹಳೆ ನೇಮಕಾತಿದ್ದು, ಹಂಗಿದ್ರೆ ಪೋಸ್ಟ್ ಎಷ್ಟು ಆಕ್ಕವು ಏನಂತ ಗೊತ್ತಾಗಲ್ಲ. ಅದಕ್ಕಾಗಿ ಇದನ್ನು ಹಳೆ ನೇಮಕಾತಿ ಸ್ಪೀಡಾಗಿ ಮುಗಿಸ್ಕೊಂಡು ಮತ್ತೆ ಹೊಸ ನೇಮಕಾತಿ ಮಾಡ್ತಾರೆ. ಅದಕ್ಕಾಗಿ ಆಲ್ಮೋಸ್ಟ್ ಎಲ್ಲ ಜನವರಿ ಅಥವಾ ಡಿಸೆಂಬರ್ದಲ್ಲಿ ಈ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಹೊಸ ನೇಮಕಾತಿ ಆಗ್ತದೆ ರೀ. ಹೊಸ ನೇಮಕಾತಿ ಆದ್ರೆ ಈ ಸಾರಿ I T ಐದವ್ರಿಗೆ ಅಂತೇಳಿ ಒಂದಿಷ್ಟು ಪೋಸ್ಟ್ ಬೇರೆ ಇಡುವ ಸಾಧ್ಯತೆ ಐತ್ರಿ. ಇಲ್ಲ I T I ಮೇಲೆ ಆದರೂ ಕೂಡ ಕರಿಬೋದು ರೀ. ಸ್ನೇಹಿತರೆ, ನೀವು ಯಾರೇ ಇರಲಿ, ಎಸ್ ಬರೀ ಟೆಂತ್ ಪಾಸ್ ಆದವರು, ಕ್ವಾಲಿ S S L C pass ಆದವ್ರು ಯಾರೆಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡ್ಸಾಕತ್ತೀರ ನೋಡ್ರಿ, ಆದಷ್ಟು ನೀವು technical course I T I ಮಾಡ್ಕೋರಿ, ಡಿಪ್ಲೊಮಾ ಮಾಡ್ಕೋರಿ, ಇಲ್ಲ ಅಂದ್ರೆ ಪಿ ಯು ಸಿ ಆದರೂ ಕೂಡ ಮಿನಿಮಮ್ ಕ್ವಾಲಿಫಿಕೇಷನ್ ಮಾಡ್ಕೋರಿ. ಯಾಕಂದ್ರೆ ಈಗ ಎಲ್ಲ ಕೂಡ ಕ್ವಾಲಿಫಿಕೇಷನ್ I T I ಅಥವಾ ಟ್ವೆಲ್ತ್ ಟೆಂತ್ ಪ್ಲಸ್ ಟೂ ಮೇಲೆ ಕರೆಯಾಕತ್ತಾರೆ. ಅದಕ್ಕಾಗಿ ನಿಮಗೆ ಭಾಳ ನೇಮಕಾತಿ ಮಿಸ್ ಆಕವ್ರಿ. ಈಗ ಪೊಲೀಸ್ ಇಲಾಖೆ ಇತ್ತು ನಮ್ಮದು ಸ್ಟೇಟ್ ಗೌರ್ಮೆಂಟ್ದಾಗ, ಅದನ್ನು ಕೂಡ ಪಿ ಯು ಸಿ ಮೇಲೆ ಮಾಡಾಕತ್ತಾರೆ. ಅದಕ್ಕಾಗಿ I T I ಮುಗಿಸೋತೀರ, ಡಿಪ್ಲೊಮಾ ಮುಗಿಸ್ತೀರ ಅಥವಾ ಪಿ ಯು ಸಿ ಮುಗಿಸೋತೀರ ಅಥವಾ ಡಿಗ್ರಿಯನ್ನು ಮುಗಿಸೋರಿ, ಒಟ್ಟು ಮಿನಿಮಮ್ ಕ್ವಾಲಿಫಿಕೇಷನ್ ಡಿಗ್ರಿ ಅಥವಾ ನಿಮ್ಮದು ಪಿ ಯು ಸಿ ಆದರೂ ಕೂಡ ಮಾಡ್ಕೋರಿ. ಈಗ ಹೊಸ ನೇಮಕಾತಿ ಯಾವ್ಯಾವೆಲ್ಲ ಆಕಾವಲ್ಲ, ಆಲ್ಮೋಸ್ಟ್ ಎಲ್ಲ ಪಿ ಯು ಸಿ ಮೇಲೆ ಆಗತ್ತೋ ಇಲ್ಲಾಂದ್ರೆ ಡಿಗ್ರಿ ಮೇಲೆ ಆಗತ್ತಾರೆ. ಯಾವ್ದು ಮುಗ್ಸೋರಿ, ಆರ್ಟ್ಸ್ ಒಳಗಾರ ಮುಗ್ಸೋರಿ ಅಥವಾ ಕಾಮರ್ಸ್ ಮುಗ್ಸೋರಿ, ಸೈನ್ಸ್ ಮುಗ್ಸೋರಿ, ಅದು ನಿಮಗೆ ಬಿಟ್ಟಿದ್ದು. ಬಟ್ ಕ್ವಾಲಿಫಿಕೇಷನ್ ಮಾತ್ರ minimum qualification P U C ಇಟ್ಕೋರಿ.
ಪಿ ಯು ಸಿ ಯಾಕ್ರಿ, ನಾ ಡಿಗ್ರಿನ ಮಾಡ್ತೀನಿ, ನಾ ಪಿ ಯು ಸಿ ಮುಗಿಸೋತೀನಿ, ಪಿ ಯು ಸಿ ಮುಗಿಸೊಂದು ಎಕ್ಸ್ಟರ್ನಲ್ ಅಥವಾ ಡಿಗ್ರಿ ಹಚ್ಚಿ ಎಕ್ಸಾಮ್ ಕಷ್ಟ ಬರ್ತೀನಿ, ನಾ ಕೋಚಿಂಗ್ ಹೋಗ್ತೀನಿ ಅನ್ನೋರು ಹೋರಿ, ಅಭ್ಯಂತರ ಏನಿಲ್ಲ. ಬಟ್ ಕ್ವಾಲಿಫಿಕೇಷನ್ ಮಾತ್ರ ಜಾಸ್ತಿ ಮಾಡ್ಕೋರಿ. ತಿಳ್ತಲ್ಲ ಸ್ನೇಹಿತರೆ, ಅದಾಗಿತ್ತು ಇವತ್ತಿನ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಅಪ್ಡೇಟ್. ಮತ್ತು ಹೊಸ ಅಪ್ಡೇಟ್ ಕೂಡ ನವಂಬರ್ ನಾಲ್ಕಕ್ಕೆ ಬರ್ತೈತೆ ರೀ, ಅವತ್ತು ವಿಡಿಯೋ ಮಾಡಿ ತಿಳಿಸ್ತೀವಿ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿರಿ. ಉಚಿತವಾದ ನೋಟ್ಸು ಮತ್ತು ಮಾಹಿತಿಯನ್ನು ಕೂಡ ಶೇರ್ ಮಾಡಲಾಗ್ತದೆ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಇನ್ನೂ ಯಾರೆಲ್ಲ ಜಾಯ್ನ್ ಆಗಿಲ್ಲ ಆದಷ್ಟು ಜಾಯ್ನ್ ಆಗಿ. ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.